ನಾನು ಡಾಕ್ಟರ್ ನಟರಾಜ್ ಎಸ್ ಎನ್ ಅಂತ, ಜೈನ್ ಕಾಲೇಜಿನ ಪ್ರಾಂಶುಪಾಲ. jain college ಸ್ಥಾಪನೆ ಆಗಿದ್ದು ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ. ಸಾವಿರದ ಒಂಬೈನೂರ ತೊಂಬತ್ತ್ಮೂರರಿಂದ ಈ ಕಾರ್ಯಕ್ರಮನ ನಾವು ಪ್ರತಿ ವರ್ಷ ಮಾಡ್ಕೊಂಡು ಬರ್ತಾ ಇದ್ದೀವಿ. ಅಂತರ college ಸ್ಪರ್ಧೆಗಳನ್ನು ಒಂದು ದಿವಸ ನಾವು ಈ ಸ್ಪ ಇದನ್ನು ಇದನ್ನು ನಡೆಸ್ಕೊಂಡು ಬರ್ತಾ ಇದ್ದೀವಿ. ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಸುಮಾರು ನಲವತ್ತೆರಡು ಕಾಲೇಜುಗಳು ಭಾಗವಹಿಸ್ತಾ ಇವೆ. ತುಂಬ ಖುಷಿ ಅನ್ನಿಸ್ತಾ ಇದೆ. ಹುಡುಗರುಗಳು ಅವರಲ್ಲಿರ್ತಕ್ಕಂಥ ಕಲೆ, ಅದನ್ನು ಥೀಮ್ ಡ್ಯಾನ್ಸ್ ಅಂತ ಕರಿತೀವಿ. ಅದಕ್ಕೆ ಸುಮಾರು ಒಂದು ಹದಿನಾರು ಕಾಲೇಜುಗಳು ರಿಜಿಸ್ಟರ್ ಮಾಡಿದ್ದಾರೆ. ಅದಾದಮೇಲೆ ಪರಿಪ್ರಶ್ನ ಅಂತ ಮಾಡ್ತಾ ಇದ್ದಾರೆ, ಅದು ಕ್ವಿಜ್ ಕಾರ್ಯಕ್ರಮ ಆಗಿರ್ತದೆ. ಅದಾದಮೇಲೆ ಅಭಿಜ್ಞ ಅಂತ, ಅದು ಚಲನಚಿತ್ರ ಗೀತೆಗಳ ಸ್ಪರ್ಧೆ ಇರ್ತದೆ, ಹಾಡುಗಾರಿಕೆ. ಇದಕ್ಕೆ ಅಜನೀಶ್ ಲೋಕನಾಥ್ ಅಂತ ಕನ್ನಡ ಕಾಂತಾರ ಫಿಲಿಮ್ ಮ್ಯೂಸಿಕ್ ಡೈರೆಕ್ಟ್ರು ಅವರು ಬಂದು ಇದನ್ನು ಗ್ರೇಸ್ ಮಾಡ್ತಾ ಇದ್ದಾರೆ. ಹಾಗೆ ಅದಾದ ನಂತರ ಇನ್ನೊಂದು ಬೆಸ್ಟ್ ಮ್ಯಾನೇಜರ್ ಅಂತ ಒಂದು ವಾಣಿಜ್ಯ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಅದಾದ ನಂತರ ಸಿನಿ ರಂಜಿನಿ ಅಂತ ಈ ಕಾರ್ಯಕ್ರಮದಲ್ಲಿ ಫಿಲ್ಮ್ ಹಿಟ್ಸ್ ಡ್ಯಾನ್ಸ್ ಗ್ರೂಪ್ಸ್ಗಳು, ಇದಕ್ಕೆ ಸುಮಾರು ಒಂದು ಇಪ್ಪತ್ತ್ನಾಲ್ಕು ಕಾಲೇಜುಗಳು ರಿಜಿಸ್ಟರ್ ಮಾಡ್ಕೊಂಡಿದ್ದಾರೆ. ಡಾಕ್ಟರ್ ಶಿವರಾಜ್ ಕುಮಾರ್ ಅವರು ಈ ಕಾರ್ಯಕ್ರಮ ನಡಿಬೇಕಾದ್ರೆ ಬಂದು ಅವರ ಉಪಸ್ಥಿತಿ ಇರ್ತದೆ ಅಂತ ಹೇಳಿದ್ದಕ್ಕೆ ಖುಷಿ ಪಡ್ತೀನಿ.
ಸರ್, ಇದು jain college vv ಪುರಂನಲ್ಲಿ ಪ್ರತಿ ವರ್ಷ ಕೂಡ ತರು ಸಂಸ್ಕೃತಿ ಮತ್ತು ಈ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಆಯೋಜಿಸುವುದರ ಮೂಲಕ ನಮ್ಮ ವಿದ್ಯಾರ್ಥಿಗಳಲ್ಲಿರುವಂತಹ ನಿಜವಾದ ಒಂದು ಪ್ರತಿಭೆಯನ್ನು ಹೊರಗಡೆಗೆ ತರುವಂಥ ಒಂದು ಪ್ರಯತ್ನವನ್ನು ನಾವು ಭಾಳಷ್ಟು ವರ್ಷಗಳಿಂದ ನಮ್ಮ ಆಡಳಿತ ಮಂಡಳಿ ಮಾಡ್ಕೊಂಡು ಬರ್ತಾ ಇದೆ. ಸೊ ಈ ಮೂಲಕ ಇವತ್ತಿನ ಒಂದು ಆಧುನಿಕ ಯುಗದಲ್ಲಿ ನಮ್ಮ ವಿದ್ಯಾರ್ಥಿಗಳಿಗೆ ನಮ್ಮ ಒಂದು ಸಂಸ್ಕೃತಿ, ಕಲೆ, ಸಾಹಿತ್ಯ ಇವುಗಳೆಲ್ಲದರ ಸ್ಪಷ್ಟ ಪರಿಚಯ ಆಗಬೇಕು ಅನ್ನುವಂಥದ್ದು ನಮ್ಮ ಈ ಕಾರ್ಯಕ್ರಮದ ಉದ್ದೇಶ ಸರ್. ಇವತ್ತಿನ ವಿದ್ಯಾರ್ಥಿಗಳಿಗೆ ನಮ್ಮ ಒಂದು ಹಳೆಯ ಒಂದು ಸಂಸ್ಕೃತಿ ಸಂಪ್ರದಾಯಗಳನ್ನು ಅದು ಎವರ್ ಲಾಸ್ಟಿಂಗ್ ಅಂತ ಹೇಳ್ಬೋದು, ಅದು ಕೊನೆವರೆಗೂ ಉಳ್ಕೊಳ್ಳುವಂಥದ್ದು. ಇವತ್ತಿನ ಆಧುನಿಕ ಯುಗದಲ್ಲಿ ನಮ್ಮ ಕಲೆ ಸಂಸ್ಕೃತಿಗಳನ್ನು ಮುಂದಿನ ತಲೆಮಾರಿಗೆ ತಗೊಂಡು ಹೋಗುವಂಥ ಒಂದು ದೊಡ್ಡ ಜವಾಬ್ದಾರಿ ಇವತ್ತಿನ ಯುವ ಜನಾಂಗದ ಮೇಲಿದೆ ಅಂತ ನಾವೆಲ್ಲರೂ ಭಾವಿಸಿದ್ದೀವಿ. ಆ ಹಿನ್ನೆಲೆಯಲ್ಲಿ ಎಲ್ಲ ರೀತಿಯ ಈ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಮೂಲಕ ವಿದ್ಯಾರ್ಥಿಗಳಲ್ಲಿ ಒಂದು ಜಾಗೃತಿಯನ್ನು ಮೂಡಿಸುವಂಥದ್ದು ನಮ್ಮ ಈ ಕಾರ್ಯಕ್ರಮದ ಒಂದು ಉದ್ದೇಶ ಆಗಿದೆ ಸರ್.
ಎಲ್ಲ ಕಾಲೇಜಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರನ್ನ ನಾವು ಇಲ್ಲಿ ಕರೆದು ಅವರ ಒಂದು ಟ್ಯಾಲೆಂಟನ್ನು ಪ್ರದರ್ಶನ ಮಾಡೋಕ್ಕೆ ಅವಕಾಶ ಮಾಡಿಕೊಡ್ತೀವಿ. ಈ ತರು ಸಂಸ್ಕೃತಿಯ ಒಂದು ಮೂಲ ಉದ್ದೇಶ ಅಂದರೆ, ತರು ಸಂಸ್ಕೃತಿ ಅಂದರೆ ವೃಕ್ಷದ ಒಂದು ಸಂಸ್ಕೃತಿ ಸಂಸ್ಕೃತಿ ಇದೇನೆಂದರೆ ಹಳೆ ಬೇರು ಹೊಸ ಚಿಗುರು ಅನ್ನೋ ರೀತಿ ಯಾವ ರೀತಿ ಒಂದು ಮರ ವೃಕ್ಷ ತನ್ನ ಬೇರುಗಳನ್ನು ಆಳವಾಗಿ ಊರಿ ಆನಂತರ ಪ್ರತಿಯೊಂದು ವರ್ಷ ಫಲಪುಷ್ಪಗಳನ್ನು ಕೊಡುತ್ತೆ, ಅದೇ ರೀತಿ ನಮ್ಮ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಪ್ರತಿ ವರ್ಷ ಹೊಸ ಹೊಸ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಬರ್ತಾರೆ. ಅವರದೇ ಆದಂಥ ಒಂದು ಟ್ಯಾಲೆಂಟ್ ಇರುತ್ತೆ. ನೃತ್ಯ ಇರ್ಬೋದು, ಸಂಗೀತ, ಸಾಹಿತ್ಯ, ಹಲವಾರು ಮಜಲುಗಳಿದೆ. ಆಫ್ ಸ್ಟೇಜ್ ಮತ್ತು ಆನ್ ಸ್ಟೇಜ್ ಇವೆಂಟ್ಸ್ ಅಂತ ಮಾಡ್ತಾ ಇದ್ದೀವಿ. ನಿನ್ನೆ ಎಲ್ಲ ಆನ್ ಸ್ಟೇ ಆಫ್ ಸ್ಟೇಜ್ ಇವೆಂಟ್ ಆಯಿತು ಕಾಲೇಜಲ್ಲಿ. ಬಹಳ ಒಂದು ಒಂಬೈನೂರು ವಿದ್ಯಾರ್ಥಿಗಳು ಬಂದಿದ್ದರು. ಒಂದು ಅಭೂತಪೂರ್ವ ಯಶಸ್ಸು. ಇವತ್ತು ಅಷ್ಟೇ ನೋಡ್ತಾ ಇದ್ದೀರಾ ನೀವು, ಈ ಒಂದು ಕುವೆಂಪು ಕಲಾಕ್ಷೇತ್ರದಲ್ಲಿ ಪ್ರತಿ ವರ್ಷದಂತೆ ತುಂಬ ಜನ ಒಂದು ಸಾಗರೋಪಾದಿಯಲ್ಲಿ ಜನ ಬಂದು ಸೇರ್ತಾ ಇದ್ದಾರೆ. ಸೀಟ್ ಇಲ್ಲ ಹುಡುಗರಿಗೆ ಆ ರೀತಿ. ಅದೇ ರೀತಿ ಒಳ್ಳೊಳ್ಳೆ ಕಾಲೇಜುಗಳಿಂದ ವಿದ್ಯಾರ್ಥಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಬಂದು ತುಂಬ ಚೆನ್ನಾಗಿ ನಾ ಕಾರ್ಯಕ್ರಮ ನಡೆಸ್ಕೊಡ್ತಾ ಇದ್ದಾರೆ. ನೂಪುರ ಅಂತ ಒಂದು ಮೊದಲನೇ ಒಂದು ಕಾರ್ಯಕ್ರಮ ಮುಗೀತು ಇವಾಗ, ಮುಗಿತಾ ಇದೆ ಈಗ. ಅದು ಒಂದು ನೃತ್ಯಕ್ಕೆ ಸಂಬಂಧಪಟ್ಟಿದ್ದು. ಈಗ ಪರಿಪ್ರಶ್ನ ಅಂತಿದೆ. ಅಂದರೆ ನಾವು ನಮ್ಮ ಸಂಸ್ಕೃತಿಯನ್ನು ಬಿಡದಲೆ ಎಲ್ಲ ಸಾಹಿತ್ಯ ಕಲೆಗೆ ಪ್ರೋತ್ಸಾಹ ಕೊಟ್ಟು ಜೊತೆಗೆ ಆಧುನಿಕತೆಯ ಒಂದು ಮಜಲನ್ನು ಕೂಡ ನಾವು ಪ್ರೋತ್ಸಾಹಿಸ್ತಿದ್ದೀವಿ. ಅದು ಕ್ವಿಜ್ ಇರ್ಬೋದು, ಗ್ಯಾಡ್ಜೆಟ್ ಮೇಕಿಂಗ್ ಇರ್ಬೋದು, ಕಂಪ್ಯೂಟರ್ಸ್ ಇರ್ಬೋದು, ಪ್ರತಿಯೊಂದಕ್ಕೂ ನಾವು ಪ್ರಾಧಾನ್ಯತೆ ಕೊಡ್ತೀವಿ. ಆ ನಿಟ್ಟಿನಲ್ಲಿ ನಮ್ಮ ಒಂದು ಪರಿಶ್ರಮ jain college V V ಪುರಮಿಂದ ಸಾಗ್ತಾನೆ ಇರುತ್ತೆ. ಎಲ್ಲರ ಪ್ರೋತ್ಸಾಹ ಕೂಡ ಇದಕ್ಕೆ ಸಿಗ್ತಾ ಇದೆ. ಎಲ್ಲರಿಗೂ ನಾನು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಶುಭವನ್ನು ಹಾರೈಸ್ತೇನೆ. ಅಂದರೆ ಈ ಕಾರ್ಯಕ್ರಮಕ್ಕೆ ವಿಶೇಷವಾಗಿ ಇವತ್ತು ಡಾಕ್ಟರ್ ಶಿವರಾಜ್ ಕುಮಾರ್ ಅವರು ಬರ್ತಾ ಇದ್ದಾರೆ ಸಂಜೆ. ಅವರು ಒಂದು ಬಂದು ನಮ್ಮ ವಿದ್ಯಾರ್ಥಿಗಳನ್ನು ಒಂದು ಟ್ಯಾಲೆಂಟ್ ನೋಡಿ ಅವರು ಪಾಲ್ಗೊಳ್ತಾ ಇದ್ದಾರೆ. ಅದೇ ರೀತಿ ಬೆಳಗ್ಗೆ ಗಾಂಧಾರ ಅಂತ ಒಂದು ಹಾಡಿನ ಒಂದು ಕಾಂಪಿಟೇಷನ್ ಇದೆ. ಆ ಸಮಯದಲ್ಲಿ ಅಜನೀಶ್ ಲೋಕನಾಥ್ ಅವರು, ಫೇಮಸ್ ಮ್ಯೂಸಿಕ್ ಡೈರೆಕ್ಟರ್ ಅಜನೀಶ್ ಲೋಕನಾಥ್ ಅವರು ಬರ್ತಾ ಇದ್ದಾರೆ. ಅವರು ಕೂಡ ನಾವು ಸ್ವಾಗತಿಸ್ತಿದ್ದೀವಿ. ಈ ಎರಡು ಕಾರ್ಯಕ್ರಮ ವಿಶೇಷ ಈ ವರ್ಷದ.
ಯಾವುದೇ ಒಂದು ಅಂತರ್ ಮಹಾವಿದ್ಯಾಲಯದ ಸ್ಪರ್ಧೆಗಳನ್ನ ಆಯೋಜನೆ ಮಾಡಿದ್ರು ಕೂಡ ಒಂದು ಥೀಮ್ ಇಟ್ಕೊಂಡು ನಾವು ಅದನ್ನು ಮಾಡ್ತೀವಿ. ಈ ವರ್ಷ ನಮ್ಮ ಥೀಮ್ ಅದು ರಾಸ ಅಂತ, ಅಂದರೆ ಕೃಷ್ಣನ ರಾಸಲೀಲೆಗಳು. ಅದರಲ್ಲಿ ನವರಸಗಳನ್ನು ಕೂಡ ತರಬೇಕು ಅನ್ನೋ ಒಂದು ಮುಖ್ಯವಾದ ಭಾವವನ್ನು ಇಟ್ಕೊಂಡು ಆ ನವರಸಗಳಿಗೆ ಅದಕ್ಕೋಸ್ಕರ ನಾವು ಒಂದೊಂದು ಸ್ಪರ್ಧೆಗಳಿಗೂ ಕೂಡ ಒಂದೊಂದು ಹೆಸರನ್ನ ಇಟ್ಟಿದ್ದೀವಿ. ಆ ಒಂದೊಂದು ಸ್ಪರ್ಧೆಯ ಹೆಸರುಗಳು ಕೂಡ ಒಂದೊಂದು ಥೀಮನ್ನು ಅದನ್ನು ತಿಳಿಸ್ಕೊಡುತ್ತೆ. ಕಲೆಕ್ಟಿವ್ ಆಗಿ ಎಲ್ಲವೂ ಕೂಡ ನವರಸಗಳನ್ನು ತಿಳಿಸುವಂಥದ್ದು. ಹಾಗಾಗಿ ಈ ಸ್ಪರ್ಧೆಗೆ ನಾವು ಸುಮಾರೊಂದು ಐವತ್ತಕ್ಕಿಂತ ಹೆಚ್ಚು ಮಹಾವಿದ್ಯಾಲಯಗಳಿಗೆ ನಾವು ಆಹ್ವಾನವನ್ನು ಕೊಟ್ಟಿದ್ವಿ. ಸುಮಾರು ಮೂವತ್ತೈದು ಕಾಲೇಜುಗಳು ಇದನ್ನು ಭಾಗವಹಿಸಿದೆ. ನಿನ್ನೆ ದಿವಸ ಆಫ್ ಸ್ಟೇಜ್ ಇವೆಂಟ್ಸ್ಗಳಲ್ಲಿ ಇವತ್ತು ನೀವು ನೋಡ್ತಾ ಇದ್ದೀರಾ, ಮೊದಲನೆಯದು ನೂಪುರ ಅಂತ, ಎರಡನೇದು ಗಾಂಧಾರ ಅಂತ ನಡೆಯುತ್ತೆ. ಗಾಂಧಾರ ಅನ್ನೋದು ಸಂಗೀತಕ್ಕೆ ಸಂಬಂಧಪಟ್ಟಂಥದ್ದು. ಹಾಗಾಗಿ ನಾವು ಈ ಸ್ಪರ್ಧೆಗೆ ಒಬ್ಬ ಯೋಗ್ಯವಾದಂತಹ ಒಬ್ಬ ವ್ಯಕ್ತಿಯನ್ನು ಕರೆಸಬೇಕು ಅಂತ ಯೋಚನೆ ಮಾಡಿದಾಗ ಈಗ ಟ್ರೆಂಡಿಂಗ್ ಮ್ಯೂಸಿಕ್ ಡೈರೆಕ್ಟರು, ಯುವ ಸಂಗೀತ ನಿರ್ದೇಶಕ ಅಜನೀಶ್ ಲೋಕನಾಥ್ ಅವರು ಬರ್ತಾ ಇದ್ದಾರೆ. ಜೊತೆಯಲ್ಲಿ ಪ್ರಸಿದ್ಧ ಚಿತ್ರ ನಿರ್ಮಾಪಕರು ಕೆ ಪಿ ಶ್ರೀಕಾಂತ್ ಅವರು ಅವರದೇ ಆದಂಥ ಒಂದು ಹೊಸ ಚಿತ್ರ ಉಪೇಂದ್ರ ಅವರ ನಟನೆಯ ಯು ಐ ಅನ್ನೋ ಚಿತ್ರದ ಒಂದು ವಿಶೇಷವಾದಂಥ ಒಂದು ಟೀಸರ್ ಕೂಡ ಅವತ್ತಿವತ್ತು ಬಿಡುಗಡೆ ಆಗ್ತಾ ಇದೆ. ಜೊತೆಗೆ ಸೌಂಡ್ ಆಫ್ you I ಅಂತ ಒಂದು ಅಜನೀಶ್ ಲೋಕನಾಥ್ ಅವರು ಇದುವರೆಗೂ ಭಾರತೀಯ ಚಿತ್ರರಂಗದಲ್ಲಿ ಮಾಡದೇ ಇರುವಂಥ ಒಂದು ಅಪೂರ್ವವಾದಂತಹ ಒಂದು ಪ್ರಯೋಗವನ್ನು ಮಾಡಿದ್ದಾರೆ. ಬುಡಾಪೆಸ್ಟಿನ ಸುಮಾರು ಒಂದು ನೂರ ಇಪ್ಪತ್ತು ಜನ ಅದ್ಭುತವಾದ ಸಂಗೀತಗಾರರನ್ನ ಒಂದು ಕಡೆ ಸೇರಿಸಿ ನಮ್ಮ ಕನ್ನಡ ಚಿತ್ರರಂಗದ ಕನ್ನಡದ ಸೊಗಡಿನ ಒಂದು ಒಳ್ಳೆಯ ಸುಂದರವಾದ ಹಾಡನ್ನು ಅವರದನ್ನ ಏನು ನಿರ್ಮಾಣ ಮಾಡಿದ್ದಾರೋ ಅದರ ಒಂದು ಬಿಡುಗಡೆ ಕೂಡ ಇವತ್ತು ಕಾರ್ಯಕ್ರಮ ಆಗ್ತಾ ಇದೆ. ಒಟ್ಟಾರೆ ನಾವು ಹೇಳೋದರ ಉದ್ದೇಶ ಏನು ಅಂದರೆ, ನಮ್ಮ ಈ ತರು ಸಂಸ್ಕೃತಿ ನಮ್ಮ ಸಂಸ್ಕೃತಿಯನ್ನು ಪ್ರತಿನಿಧಿಸಬೇಕು, ಜೊತೆಯಲ್ಲಿ ಸಂಸ್ಕೃತಿಗೆ ಪೂರಕವಾಗಿರುವಂಥ ಎಲ್ಲ ಅಂಶಗಳು, ಜೊತೆಯಲ್ಲಿ ವಿದ್ಯಾರ್ಥಿಗಳ ಒಂದು ಬೆಳವಣಿಗೆಗೆ ಪೂರಕವಾಗಿರುವಂತಹ ಎಲ್ಲ ಅಂಶಗಳು ಕೂಡ ಇದರಲ್ಲಿ ಇರಬೇಕು ಅನ್ನೋ ಒಂದು ಉದ್ದೇಶವನ್ನು ಇಟ್ಕೊಂಡು ಶೈಕ್ಷಣಿಕವಾಗಿ ಮತ್ತೆ ಬೇರೆ ಬೇರೆ ಹೊಸ ಹೊಸ ಪ್ರಯೋಗಗಳನ್ನ ಮಾಡೋದಕ್ಕೋಸ್ಕರ ನೃತ್ಯದಲ್ಲೂ ಬೇರೆ ಬೇರೆ ತರಹದ ವಿಧಾನಗಳು, ಸಂಗೀತದಲ್ಲೂ ಬೇರೆ ಬೇರೆ ತರಹದ ಆಯಾಮಗಳನ್ನು ಜನಗಳಿಗೆ ಪರಿಚಯ ಮಾಡಿಕೊಡ್ಬೇಕು ಅಂತ ಆ ಉದ್ದೇಶವನ್ನು ಇಟ್ಕೊಂಡು ಈ ವರ್ಷ ನಾವು ಕೃಷ್ಣನ ರಾಸಕ್ರೀಡೆಗಳಿಗೆ ಸಂಬಂಧಪಟ್ಟ ಹಾಗೆ ನವರಸಗಳನ್ನು ಪ್ರತಿನಿಧಿಸುವಂತಹ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡ್ತಾ ಇದ್ದೀವಿ. ಈಗಾಗಲೇ ನಾವು ನೋಡಿರೋ ಹಾಗೆ ಸುಮಾರು ಎರಡು ಸಾವಿರಕ್ಕೂ ಮಿಗಿಲಾಗಿರುವಂಥ ವಿದ್ಯಾರ್ಥಿಗಳು ಬೇರೆ ಬೇರೆ ಕಾಲೇಜಿಂದ ಭಾಗವಹಿಸ್ತಾ ಇದ್ದಾರೆ, ಬಹಳ ಉತ್ಸಾಹದಿಂದ ಭಾಗವಹಿಸ್ತಾ ಇದ್ದಾರೆ. ಈ ಉತ್ಸಾಹ ಇನ್ನೂ ಸಾಯಂಕಾಲ ಇದಕ್ಕಿಂತ ಹತ್ತು ಪಟ್ಟು ಜಾಸ್ತಿ ಆಗುತ್ತೆ. ಎಲ್ರಿಗೂ ಗೊತ್ತಿರೋ ಹಾಗೆ ಒಂದು ಅಜನೀಶ್ ಲೋಕನಾಥ್ ಬರ್ತಿದ್ದಾರೆ, ಮತ್ತೊಂದು ಡಾಕ್ಟರ್ ಶಿವರಾಜ್ ಕುಮಾರ್ ಅವರು ಬರ್ತಾ ಇದ್ದಾರೆ. ಅದರಲ್ಲೂ ನಾವು ಶಿವರಾಜ್ ಕುಮಾರ್ ಅವ್ರನ್ನ ಅಪ್ರೋಚ್ ಮಾಡಿದಾಗ ನಾವು ಪರಿವಾರ ಸಮೇತ ಜೈನ್ ಕಾಲೇಜಿನ ಕಾರ್ಯಕ್ರಮಕ್ಕೆ ಬರ್ತೀವಿ ಅಂತ ಬಹಳ ತುಂಬ ಹೃದಯದಿಂದ ಅವರದನ್ನ ಪ್ರೀತಿಯಿಂದ ಅವರದನ್ನು ಒಪ್ಕೊಂಡ್ರು. ಹಾಗಾಗಿ ಅವರನ್ನು ಕೂಡ ನಾವು ಈ ಕಾರ್ಯಕ್ರಮಕ್ಕೆ ಮತ್ತೊಂದು ಹೊಸ ಶೋಭೆಯನ್ನು ಹೆಚ್ಚಿಸೋದ್ರಲ್ಲಿ ಯಾವುದೇ ತರಹದ ಸಂಶಯ ಇಲ್ಲ. ಹಾಗಾಗಿ
ವಿಜೇತರಿಗೆ ಬಹುಮಾನ ವಿತರಣೆ.
ಸಾಯಂಕಾಲ ಶಿವಣ್ಣ ಅವರಿಂದನೇ ವಿಜೇತರಿಗೆ ಬಹುಮಾನವನ್ನ ನಾವು ವಿತರಣೆ ಅದನ್ನು ಮಾಡುವಂತ ಕಾರ್ಯಕ್ರಮ ಅದನ್ನು ಇಟ್ಕೊಂಡಿದ್ದೀವಿ.
ತಮ್ಮ ಹೆಸರು ಸರ್? ತಮ್ಮ ಹೆಸರು?
ನಾನು ಡಾಕ್ಟರ್ ಸುನೀಲ್ ಅಂತ ಸಂಸ್ಕೃತ ವಿಭಾಗದ ಮುಖ್ಯಸ್ಥ ಹಾಗೆ ಮತ್ತೆ ಈ ಕಲ್ಚರಲ್ ಇದಕ್ಕೆ ಸಂಗೀತದ ಇದಕ್ಕೆ ಕೋಆರ್ಡಿನೇಟರ್.
Thank you sir.